ಪಾಠಶಾಲೆಯ ಇದು ಬೆಳವಣಿಗೆ ಬಗ್ಗೆ ವೇದಾಂತ ಸಂಸ್ಕೃತ ಮಹಾಪಾಠಶಾಲೆ, ವೇದಾಂತಕ್ಕೆ ಯಾವಾಗಲೂ ಜನ ಕಡಿಮೆ, ತರ್ಕ ಅಲಂಕಾರಕ್ಕೆ ಬರುವವರು ಜಾಸ್ತಿ. ಆಗ ನಾವು ಹೀಗೆ ಹೇಳ್ತಾ ಮಾತಾಡ್ತಿರುವಾಗ ಅವರು ಹೇಳ್ತಾಯಿದ್ರು, ನೋಡು ಮೀನಿನ ಮಾರ್ಕೆಟಿಗೆ ಜನ ಜಾಸ್ತಿ ಬರ್ತಾರೆ, ಬಂಗಾರಿನ ಅಂಗಡಿಗೆ ಎರಡು ಮೂರು ಜನ ಜನ ಬರೋದು ದಿನಕ್ಕೆ. ಹಾಗಾಗಿ ಯಾವುದು ಮೀನಿಗೆ ರೇಟ್ ಜಾಸ್ತಿಯೋ ಬಂಗಾರಿಗೆ ರೇಟ್ ಜಾಸ್ತಿಯೋ. ಹಾಗಾಗಿ ಆ ರೀತಿ ಅಂದರೆ ನಮಗೆ ಒಂದು ರೀತಿಯ ಅದನ್ನು ನಮಗೆ ಮನದಟ್ಟಾಗೋಗೆ. ಆಗ ನಮ್ಮ ಸಣ್ಣ ವಯಸ್ಸಿನಲ್ಲಿ ಅದು ಅಷ್ಟು ಒತ್ತಿ ಅಂದರೆ ಯಾವಾಗಲೂ ಅಷ್ಟೇ ಗುರುಗಳು ತಾವು ಬೋಧಿಸ್ತಕ್ಕಂಥ ವಿಷಯದಲ್ಲಿ ಅವನಿಗೆ ಉತ್ಸಾಹ ಬರುವ ಹಾಗೆ, ಅಥವಾ ಅಯ್ಯೋ ನಾನು ವೇದಾಂತಕ್ಕೆ ಸೇರಿದೆ, ಸಣ್ಣ ವಯಸ್ಸಿನಲ್ಲಿ ಹೇಗಿರ್ತದೆ ಹೇಳಿದರೆ ನಾವು ನಾವು ಯಾವುದನ್ನು ಓದ್ತಾ ಇದ್ದೇವೆ ಅದರ ಬಗ್ಗೆ ನಮಗೆ ಹೆಮ್ಮೆ ಬೇಕು. ಆ ಹೆಮ್ಮೆಯನ್ನು ಅವರು ಯಾವಾಗಲೂ ನಮ್ಮಲ್ಲಿ ಬೆಳೆಸ್ತಾ ಇದ್ದರು. ಪ್ರತಿಯೊಂದನ್ನು ಕೂಡ ಅವರು ಉದಾಹರಣೆಗೆ ನಮಗೆ ಭಾಷಣ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತಾಯಿದ್ರು. ತಾನೇ ಸ್ವತಃ ಬರೆದು ಅದನ್ನು ಕೊಟ್ಟು ಹೇಳಿಸ್ತಾಯಿದ್ರು. ನಾವು ಅದರಲ್ಲಿಯೂ ಕೂಡ ಅನೇಕ ಮುಖ್ಯ ಪಾಯಿಂಟ್ಗಳನ್ನು ಬಿಟ್ಟು ಮಾತಾಡ್ತಿದ್ದೆವು. ಆದರೂ ಕೂಡ ಕೆಳಗೆ ಬಂದ ನಂತರ ಅವರು ಭಾರಿ ಒಳ್ಳೆಯದಾಯಿತು, ಭಾರಿ ಫಸ್ಟ್ ಕ್ಲಾಸ್ ಆಗಿದೆ ನಿಂದು ಅಂತೇಳಿ ನಮ್ಮನ್ನು ಹುರಿದುಂಬಿಸ್ತಾಯಿದ್ರು. ಎಲ್ಲ ಒಂದೆರಡು ಪಾಯಿಂಟ್ ಬಿಟ್ಟು ಅಷ್ಟೇ, ಬೇರೆಲ್ಲ ಸರಿ ಇದೆ, ಏನು ತೊಂದರೆ ಇಲ್ಲ, ಹಾಗೆ ಮಾಡಬೇಕು ಹಾಗೆ ಮಾಡಬೇಕು ಹೇಳಿ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ನಮಗೆ ಅವರು ಉತ್ಸಾಹವನ್ನು ಕೊಟ್ಟೋದ್ರಿಂದ ಆ ಒಂದು ಆ ಗುರುಗಳಲ್ಲಿ ಇರ್ತಕ್ಕಂಥ ಅಸಾಧಾರಣವಾದ ಗುಣ, ಉತ್ಸಾಹವನ್ನು ಕೊಡೋದು. ತಪ್ಪನ್ನು ಕೂಡ ಸಣ್ಣ ವಿಷಯ, ಅದೇನು ದೊಡ್ಡದಲ್ಲ, ಅದು ಆಗ್ತಾ ಇರ್ತದೆ, ಮುಂದಿನ ಸರ್ತಿ ಕರೆಕ್ಟ್ ಆಗುತ್ತೆ ಹೀಗೆ ಹೇಳಿ ನಮ್ಮನ್ನು ಹುರಿದುಂಬಿಸ್ತಾ ಇದ್ದರು. ಮತ್ತು ನಾವು ಅವರನ್ನೇ ಗಮನಿಸ್ತಾ ಇದ್ದೇವೆ ಯಾವಾಗಲೂ ಕೂಡ. ಎಲ್ಲರೂ ಈ ಜಗತ್ತಿನಲ್ಲಿ ಒಬ್ಬರ ಒಂದು ಪ್ರಭಾವಕ್ಕೆ ಒಳಗಾಗ್ತಾರೆ, ಗುರುಕುಲದಲ್ಲಿ ಗುರುಗಳ ಪ್ರಭಾವಕ್ಕೆ ಎಲ್ಲರೂ ಒಳಗಾಗ್ತಾರೆ. ಹಾಗೆ ಆ ಗುರುಗಳು ಹೇಗಿದ್ದರು ಅಂತ ಹೇಳಿದರೆ ಅವರು ಹೇಗೆ ಹೇಳಿದರು ಹಾಗೆ ಇರುವುದು ಬಹಳ ಕಡಿಮೆ. ಆದರೆ ಸಗರಿಯ ಆಚಾರ್ಯರು ನಮಗೆ ಅವರು ಹೇಗೆ ಅನುಷ್ಠಾನ ಮಾಡಬೇಕು, ಜಪ ಮಾಡಬೇಕು, ಪೂಜೆ ಮಾಡಬೇಕು, ಓದಬೇಕು, ತದ್ದಿ ತಪಃ ತದ್ದಿ ತಪಃ ಅಂತೇಳಿ ಅದನ್ನೆಲ್ಲ ನಮಗೆ ಹೇಳ್ತಾಯಿದ್ರು. ಹಾಗೆ ಅವರು ಇರ್ತಾಯಿದ್ರು. ಹಾಗಾಗಿ ಯಾರು ಹಾಗೆ ಇರ್ತಾರೆ ಅವರು ಹೇಳಿದ ಒಂದು ಸಣ್ಣ ಮಾತು ಕೂಡ ನಮ್ಮ ಮೇಲೆ ಹೆಚ್ಚಿನ ಪರಿಣಾಮ ಬೀಳ್ತದೆ. ಅದಕ್ಕೆ ಸ್ಪಷ್ಟವಾದ ನಿದರ್ಶನ ಸಗ್ರಿಯವರು. ಅಷ್ಟು ಮಾತ್ರ ಅಲ್ಲ, ಅವರು ನಮ್ಮನ್ನು ಎಲ್ಲಿ ಕೂಡ ಸಿಕ್ಕಿದರೂ ಕೂಡ ಏನು ಮಾಡ್ತಾಯಿದ್ದಿ, ಏನು ಆಗ್ತಾಯಿದೆ, ಜ್ಞಾನ ಕಾರ್ಯ ಏನು ಮಾಡ್ತಾಯಿದ್ದಿ, ಮಠದಲ್ಲಿ ಯಾವ ಜ್ಞಾನ ಕಾರ್ಯ ಆಗ್ತಾಯಿದೆ ಎಂಬುದನ್ನು ಕೇಳಿ ಸಣ್ಣದು ಮಾಡಿದರೂ ಕೂಡ ಅದನ್ನು ಬಹಳ ಅದನ್ನು ಮುಂದುವರಿಸಬೇಕು ಅಂತೇಳಿ ನಮಗೆ ಹುರಿದುಂಬಿಸಿ ಖುಷಿಪಡಿಸ್ ಖುಷಿಪಟ್ಟವರು. ಹಾಗೆ ಎಲ್ಲವನ್ನು ಗುಣವನ್ನು ಗುರುತಿಸುವ ಒಂದು ಗುಣ ಅವರಲ್ಲಿ ಇತ್ತು. ಹಾಗೆ ನಮ್ಮ ಗುರುಗಳವರಲ್ಲಿ ಸುಗುಣಮಾಲದ ಸಹ ಸಂಪಾದಕರಾಗಿ ಅವರು ನಿಯುಕ್ತರಾಗಿದ್ದರು. ನಮ್ಮ ಒಂದು ಬನ್ನಂಜೆ ಗೋವಿಂದಾಚಾರ್ಯರು ನಿರ್ದೇಶಕರು, ನಮ್ಮ ತಂದೆಯವರು ಪ್ರಕಾಶಕರು, ಹಾಗೆ ರಾಜಗೋಪಾಲಾಚಾರ್ಯ ಮಟಪಾಡಿ ರಾಘ ರಾಜಗೋಪಾಲಾಚಾರ್ಯ ಮತ್ತು ಸಗ್ರಿ ರಾಘವೇಂದ್ರ ಎಲ್ಲ ವಿದ್ವನ್ ಮಣಿಗಳೇ. ಆ ಮಣಿಗಳ ಮಧ್ಯದಲ್ಲಿ ನಾವು ಕೆಲಸ ಮಾಡತಕ್ಕಂಥ ಒಂದು ನಮ್ಮ ಜೀವನದ ಒಂದು ಸುಯೋಗ ಅಂತ ಹೇಳ್ಬೋದು. ಎಲ್ಲರಲ್ಲಿ ಕೂಡ ಒಂದು ಬೈದರೂ ಕೂಡ ಅದರಲ್ಲಿ ಒಂದು ಎರಡು ವಿಷಯಗಳು ತಗೊಳ್ಳಿಕ್ಕಿದೆ. ಆ ರೀತಿ ನಮ್ಮ ರಾಜಗೋಪಾಲಾಚಾರ್ಯರಾಗಲಿ, ಬನ್ನಂಜೆಯವರಾಗಲಿ, ಹಾಗೆ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರಾಗಲಿ, ಅವರೆಲ್ಲವನ್ನು ಕೂಡ ಆ ಲೇಖನ ಹೇಗೆ ನಾವು ಒಂದು ಮಾಡಬೇಕು ಅಥವಾ ಯಾವ ರೀತಿಯ ಸಂಗ್ರಹ ಎಷ್ಟು ಅದರಲ್ಲಿ ಬರಬೇಕು ಎಂಬುದನ್ನು ಕೂಡ ಅವರು ನಮಗೆ ಆಗಾಗ ಬಂದು ನೆನಪಿಸಿ, ಮತ್ತು ತಾವೇ ಸ್ವತಃ ಎಲ್ಲವನ್ನು ಕೂಡ ಅವರ ಸಂದರ್ಭದಲ್ಲಿ ಅವರ ಏನು ಸಹ ಸಂಪಾದಕತ್ವದ ಅವಧಿಯಲ್ಲಿ ಮಾಡ್ತಾಯಿದ್ರು. ಎಲ್ಲ ಇದನ್ನು ಕೂಡ ಶ್ರದ್ಧೆಯಲ್ಲಿ ಮಾಡ್ತಾಯಿದ್ರು. ಆ ಒಂದು ಶ್ರದ್ಧೆಯಿಂದಾಗಿ ಆ ಸುಗುಣಮಾಲಕ್ಕೆ ಒಂದು ಸಮರ್ಥ ನಾಯಕರು ಎಲ್ಲ ಸಿಕ್ಕಿದ್ದರಿಂದಾಗಿ ಇವತ್ತಿಗೂ ಕೂಡ ಸುಗುಣಮಾಲ ಧಾರ್ಮಿಕ ಪತ್ರಿಕೆಯಲ್ಲಿ ಸುಗುಣಮಾಲ ಅಂತ ಹೇಳಿದ್ರೆ ನಂಬರ್ ಒನ್ ಪತ್ರಿಕೆಯಾಗಿಯೇ ಉಳಿದಿರುವಂಥದ್ದು. ಅಂತಹ ವಿದ್ವನ್ಮಣಿಗಳ ಸಮರ್ಥಕವಾದ ಪೋಷಕತ್ವ ಮತ್ತು ಪೂಜ್ಯ ಶ್ರೀಪಾದರ ಶ್ರೀರಕ್ಷೆ ಅಂತ ಹೇಳ್ಬೋದು. ಮತ್ತು ತಾವೆಲ್ಲರೂ ಹೇಳಿದಿರಿ, ಅವರು ಅಂತರಂಗ ಸಾಧಕರು. ಯಾವಾಗಲೂ ಕೂಡ ಸ್ವತಃ ಅವರು ವಿಷ್ಣು ಸಹಸ್ರನಾಮದ ಚಿಂತನೆಯಲ್ಲಿ ವಿಶೇಷವಾದ ಒಂದು ಆಸಕ್ತಿ ಇದ್ದವರು. ಪ್ರತಿಯೊಂದನ್ನು ಕೂಡ ಯಾವುದೇ ಸಮಸ್ಯೆ ಬಂದಿದ್ದರೂ ಕೂಡ ಅದಕ್ಕೆ ವಿಷ್ಣು ಸಹಸ್ರನಾಮದಲ್ಲಿ ಈ ನಾಮಸ್ಮರಣೆ ಮಾಡು, ಇದು ಮಾಡು, ಇದು ಮಾಡು ಅಂತೇಳಿ ಹೇಳ್ತಾ ಇದ್ದವರು. ಪೂಜ್ಯ ಶ್ರೀಪಾದರ ಒಂದು ಜ್ಞಾನ ಕಾರ್ಯಕ್ಕೋಸ್ಕರ, ಅವರು ಭಕ್ತಿ ಪ್ರಚಾರಕ್ಕೋಸ್ಕರ ವಿದೇಶದಲ್ಲೆಲ್ಲ ಕೆಲಸ ಮಾಡಿದ ಸಂದರ್ಭದಲ್ಲಿ ಕೂಡ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಆದರೆ ಸಗ್ರಿಯವರು ಅಚಲವಾಗಿ ಹೇಳಿದರು, ಅವರು ವಿದ್ಯಾಮಾನ್ಯರ ಶಿಷ್ಯರು, ಅವರು ಅವರು ಏನು ಜ್ಞಾನ ಕಾರ್ಯಕ್ಕೆ ಅವರನ್ನು ಆದೇಶಿಸಿದ್ದಾರೆ, ಎಲ್ಲರಿಗೂ ಎಲ್ಲರೂ ದೇವರು ಕೊಡುವುದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅವರಿಗೆ ಅವಕಾಶ ಕೊಡ್ತಿದ್ದಾರೆ, ಅವರು ಸಮರ್ಥವಾಗಿ ನಿರ್ವಹಣೆ ಮಾಡ್ತಿದ್ದಾರೆ. ನೀನೂ ಕೂಡ ಅದಕ್ಕೆ ಭಾಗಿಯಾಗಿ ಅವರ ಹಿಂದೆ ಹೋಗ್ತಾ ಇದ್ದಿ, ಭಾಳ ಒಳ್ಳೆಯ ವಿಷಯ, ನೀನು ಅದನ್ನು ಮುಂದುವರಿಸಬೇಕು ಅಂತೇಳಿ ಹೇಳಿ ನನ್ನನ್ನು ಪ್ರೋತ್ಸಾಹ ಮಾಡ್ತಿದ್ರು. ಆದರೆ ಒಂದು ಪಾಠ ಮಾಡೋದನ್ನು ಬಿಡಬೇಡ, ಬರೆಯುವುದನ್ನು ಬಿಡಬೇಡ ಅಂತ ಹೇಳ್ತಾಯಿದ್ರು. ಅದು ಎರಡನ್ನು ಬಿಟ್ಟು ನಾನು ಉಳಿದದ್ದನ್ನೆಲ್ಲ ಮಾಡ್ತಾಯಿದ್ದೆ. ಈಗ ಈಗ ಅವರ ಅವರು ಹೇಳಿದ್ದು ನೆನಪಾಗ್ತಿದೆ. ಹಾಗಾಗಿ ಅವರು ಏನು ಹೇಳಿದ್ದಾರೆ ಅದನ್ನು ನಾವು ಮಾಡುವುದು ನಮ್ಮ ಒಂದು ಧರ್ಮ. ಹಾಗೆ ಅದು ಅದರಿಂದ ಖುಷಿಯಾಗುತ್ತೆ ಅಂತೇಳಿ. ವಸ್ತುಶಃ ಮೊನ್ನೆ ಮೊನ್ನೆ ನಾವು ಇತ್ತೀಚಿನ ದಿನಗಳಲ್ಲಿ ಹೇಳೋದಿದ್ರೆ ಮೈಸೂರಿನಲ್ಲಿ ಆದ ಕಾರ್ಯಕ್ರಮ, ವ್ಯಾಸರಾಯ ಮಠದ ಅವರ ದೊಡ್ಡ ಕಾರ್ಯಕ್ರಮ ವಿದ್ವತ್ ವಿದ್ವತ್ ಸಭೆಯಲ್ಲಿ ಪೂಜ್ಯ ಶ್ರೀಪಾದರು ಪ್ರಸಾದವನ್ನು ಕೊಡಲಿಕ್ಕೆ ನನ್ನನ್ನು ಹೇಳಿದರು. ನಾನಲ್ಲಿ ಹೋಗಿದ್ದೆ. ಆಗಲೂ ಕೂಡ ಅವರು ಆತ್ಮೀಯವಾಗಿ ಮಾತನಾಡಿ ಎಲ್ಲ ವಿಷಯಗಳನ್ನು ಕೂಡ ಇದು ಬಹಳ ಸಂತೋಷಪಟ್ಟವರು ಕೂಡ. ಅದಕ್ಕೆ ಸರಿಯಾಗಿ ಯಾವುದೇ ಒಂದು ಘಟನೆ ಆದರೆ ಅದು ಭಗವಂತನ ಒಂದು ಮನಸ್ಸಿಗೆ ಚಿತ್ತಕ್ಕೆ ಬಂದೇ ಆಗಿರ್ತದೆ ಅಂತೇಳಿ ಅವರು ಎಲ್ಲವನ್ನೂ ಹೇಳ್ತಾಯಿದ್ರು. ಸ್ವಾಮಿಗಳಿಗೆ ಅಲ್ಲಿ ಪ್ರಸಾದ ಕೊಡುವ ಸಂದರ್ಭದಲ್ಲಿ ಕೂಡ ಅವರು ಏನವರಿಗೆ ಅವಭೃತ ಸ್ನಾನ ಎಲ್ಲ ಆಗಿ ನೇರವಾಗಿ ಕೃಷ್ಣ ಮಠದ ಪ್ರಸಾದ ಬರ್ತಾಯಿದ್ರು. ಆದರೆ ಎಲ್ಲರಿಗೂ ಅದನ್ನು ಔಚಿತ್ಯ ಹೇಳಿದರು. ಆದರೆ ಅದು ಹನ್ನೊಂದು ಹನ್ನೊಂದು ಕಾಲದ ಸಮಯ.
ಅವರು ಗುರುತಿಸಿದ ಗುಣ ಏನಂತ ಹೇಳಿದರೆ, ಇದೇ ಸಮಯದಲ್ಲಿ ನೋಡು ಸ್ವಾಮಿರಲ್ಲಿ ಮಹಾಪೂಜೆ ಮಾಡ್ತಿದ್ದಾರೆ ನೋಡು, ಸ್ವಾಮಿಗಳು ಕೃಷ್ಣನಿಗೆ ಇದು ಸಲ್ಲಿದೆ ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ದೃಷ್ಟಾಂತ ಬೇಕಾ ಅಂಥೇಳಿ ಅವರು ಎಂದರೆ ಪ್ರತಿಯೊಂದು ವಿಷಯವನ್ನು ಕೂಡ ಅದು ಭಗವತ್ ಸಂಕಲ್ಪಿತವಾಗಿರ್ತದೆ ಅಂತೇಳಿ.